ಕಳೆದ ಒಂದೂವರೆ ವರ್ಷದಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡ್ತಾ ಇದೆ. ಈ ಆಡಳಿತ ಅವಧಿಯಲ್ಲಿ ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ. ಮೂಲಭೂತ ಸೌಲಭ್ಯಗಳಿಗೆ ಇವತ್ತು ತಿಲಾಂಜಲಿ ನೀಡುವಂಥ ಕೆಲಸವನ್ನು ಮಾಡಿದೆ. ಆದರೂ ಇವತ್ತು ಸರ್ಕಾರ ನಡೆಸುವಂಥ ಮಂತ್ರಿಗಳು, ಸರ್ಕಾರದ ಪರವಾಗಿರುವಂಥ ಶಾಸಕರು ಇವತ್ತು ಒಂದು ಸುಳ್ಳನ್ನು 10 ಬಾರಿ ಹೇಳಿ ಅದು ಸತ್ಯ ಅಂತ ಹೇಳುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿ ಇವತ್ತು ಶಾಸಕರು ಏನು ಸುಳ್ಳು ಹೇಳ್ತಾರೋ ಅದನ್ನು ಇವತ್ತು ಸಾರ್ವಜನಿಕವಾಗಿ ಒಂದು ಪತ್ರಿಕೆ ಮುಖಾಂತರ ಕೊಟ್ಟಾಗ ಜನ ಅದನ್ನು ಸತ್ಯ ಅಂತ ನಂಬ್ತಾರೆ. ಇಲ್ಲಿ ಮೊನ್ನೆ ಜಿಲ್ಲೆಯಲ್ಲಿ ನಡೆದಂಥ ಒಂದು ಅಭಿವೃದ್ಧಿ ಸಭೆಯಲ್ಲಿ KDPಯಲ್ಲಿ ಕರ್ನಾಟಕ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಇದರಲ್ಲಿ 4 ವರ್ಷದಿಂದ ಜಿಲ್ಲೆಗೆ ಒಂದೇ ಒಂದು ಮನೆ ಬರಲಿಲ್ಲ ಅಂತೇಳಿ ಕೊಟ್ಟಿದ್ದರು. 2022ರಲ್ಲಿ 18/2/2022ರಲ್ಲಿ ಆಗಿನ ಕರ್ನಾಟಕ ಸರ್ಕಾರ 5 ಲಕ್ಷ ಮನೆಗಳನ್ನು ಘೋಷಣೆ ಮಾಡಿದೆ. 5 ಲಕ್ಷ ಮನೆಗಳನ್ನು ಘೋಷಣೆ ಮಾಡಿದೆ.
ಯಾವ ಸಾಲಿನಲ್ಲಿ?
18/2/2022ರಲ್ಲಿ 18/2 ಆದೇಶ ಪ್ರತಿ ಕೊಡ್ತೇನೆ.
5 ಲಕ್ಷ ಮನೆಯಾ?
5 ಲಕ್ಷ ಮನೆಗಳನ್ನು ಮಂಜೂರು ಮಾಡ್ತದೆ. ಆದೇಶ 1ರಲ್ಲಿ 1 ಲಕ್ಷ ಮನೆ, ಆದೇಶ 2ರಲ್ಲಿ 4 ಲಕ್ಷ ಮನೆ, ಆದೇಶ 3ರಲ್ಲಿ ಅದನ್ನು ಅನುಷ್ಠಾನಾಧಿಕಾರಿಗಳಿಗೆ, ಜಿಲ್ಲಾ ಅನುಷ್ಠಾನಾಧಿಕಾರಿಗಳಿಗೆ ಅನುಷ್ಠಾನ ಮಾಡಲಿಕ್ಕೆ ಆದೇಶವನ್ನು ನೀಡಿರ್ತದೆ. ಅದರಲ್ಲಿ ಒಂದು ಮಾನದಂಡವನ್ನು ಮಾಡಿರ್ತದೆ. 25 ಮತ್ತು ಅದಕ್ಕಿಂತ ಹೆಚ್ಚು ಸದಸ್ಯರಿರುವ ಗ್ರಾಮ ಪಂಚಾಯಿತಿಗಳಿಗೆ 50 ಮನೆ, 15ಕ್ಕಿಂತ ಹೆಚ್ಚು 25ಕ್ಕಿಂತ ಕಡಿಮೆ ಸದಸ್ಯರಿರುವ ಗ್ರಾಮ ಪಂಚಾಯಿತಿಗಳಿಗೆ 40 ಮನೆಗಳು ಅಂತೇಳಿ. ಆದರೂ ಈಗ ಉಪ್ಪಿನಂಗಡಿ ಗ್ರಾಮ ಪಂಚಾಯಿತಿಗೆ 50 ಮನೆಯನ್ನು ಮಂಜೂರು ಮಾಡಿದೆ. ನಮ್ಮ ಬನ್ನೂರು ಪಂಚಾಯಿತಿಗೆ 42 ಮನೆಗೆ, ಅವರಿಗೆ ಅರ್ಹತೆ ಇರುವಂಥದ್ದು 40 ಮನೆಗಳಿಗೆ. ಆದರೂ ಹೆಚ್ಚುವರಿ ಮನೆಗಳನ್ನು ಕೊಡುವಂಥ ಕೆಲಸ ಈ ಸಂದರ್ಭದಲ್ಲಿ ಆಗಿದೆ. ಕೆದಂಬಾಡಿ ಪಂಚಾಯಿತಿಗೂ ಹಾಗೆ ಅವರ 35 ಮನೆಗಳನ್ನು ಹಂಚುವಂಥ ಕೆಲಸವನ್ನು ಮಾಡಿದೆ.
35.
ಎಲ್ಲಿ ಬೇಡಿಕೆ ಉಂಟೋ ಆ ಬೇಡಿಕೆಗೆ ಅನುಗುಣವಾಗಿ 2022 ಆ ಇಸವಿಯಲ್ಲಿ ಎಲ್ಲ ಆ ಬೇಡಿಕೆ ಇರುವಂಥ ಅರ್ಹತೆ ಇರುವಂಥ ಫಲಾನುಭವಿಗಳಿಗೆ ಮನೆಯನ್ನು ಕೊಡುವಂಥ ಕೆಲಸ ಒಂದು ವರ್ಷದಲ್ಲಿ 22 ಇಸವಿಯಲ್ಲಿ ಈ ಆದೇಶದ ಪ್ರಕಾರ 1150 ಮನೆಗಳನ್ನು ಪುತ್ತೂರು ತಾಲೂಕಿಗೆ ಪುತ್ತೂರಿನಲ್ಲಿರುವಂಥ 22 ಪಂಚಾಯಿತಿಗಳಿಗೆ, ಅದೇ ರೀತಿಯಲ್ಲಿ 250 ಮನೆಗಳನ್ನು ಬಂಟ್ವಾಳದ ಆ 9 ಪಂಚಾಯಿತಿಗಳಿಗೆ, ಅಂದರೆ 1400 ಮನೆಗಳನ್ನು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ 18/2/2022 ಸರ್ಕಾರದ ಆದೇಶ ಪ್ರಕಾರ ಮನೆಯನ್ನು ಹಂಚುವಂಥ ಕೆಲಸ ಅವತ್ತು ನಾವು ಮಾಡಿದ್ದೇವೆ. ಯಾವುದೋ ಪ್ರಚಾರಕ್ಕಾಗಿ ಈ ರೀತಿಯಾಗಿ ಪತ್ರಿಕೆಯಲ್ಲಿ ಕೊಟ್ಟ ಪರಿಣಾಮ ಇವತ್ತು ಜನ ಇದನ್ನು ನಂಬುವಂಥ ಪರಿಸ್ಥಿತಿಗೆ ಬಂದಿದೆ. ಏನು 4 ವರ್ಷಗಳಿಂದ ಜಿಲ್ಲೆಗೆ ಒಂದೇ ಒಂದು ಮನೆ ಮಂಜೂರಾಗಿಲ್ಲ ಅಂತೇಳಿ. ಇದರ ಸತ್ಯಾಸತ್ಯತೆ ಏನು ಅಂತ ಆಗಬೇಕಲ್ಲ.
ಅದು ಯಾರು ಹೇಳಿದ್ದು? ಮಿನಿಸ್ಟರ್ ಹೇಳಿದ್ದ, ಶಾಸಕ ಹೇಳಿದ್ದ?
ಯಾರು ಇದು KDP ಸಭೆಯಲ್ಲಿ ಶಾಸಕರು ಹೇಳಿದಂಥ ಮಾತು.
ಮಿನಿಸ್ಟರ್, ನಮ್ಮ ಶಾಸಕ.
ಅಂದರೆ ಇವತ್ತು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನಿವೇಶನ ಹೊಂದಿದಂಥ ವ್ಯಕ್ತಿಗಳಿದ್ದಾರೆ, ಯಾರು ಕಳೆದ 20 ವರ್ಷಕ್ಕಿಂತ ಹಿಂದೆ ಬೇರೆ ಬೇರೆ ವಸತಿ ಯೋಜನೆಯಲ್ಲಿ ಮನೆ ಕಟ್ಟಿ ಆ ಮನೆಗಳು ನಾದುರಸ್ತಿಯಲ್ಲಿದೆ ಅಂಥವರಿಗೆ ಆ ಪಂಚಾಯತಿನ ಗ್ರಾಮ ಸಭೆಯಲ್ಲಿ ಅವರ ಆ ಒಂದು ಬೇಡಿಕೆಯನ್ನು ತಗೊಂಡು ಗ್ರಾಮ ಸಭೆ ನಿರ್ಣಯ ಮಾಡಿ ಅದನ್ನು ಮತ್ತೆ ತಾಲೂಕು ಪಂಚಾಯತ್ ಕಳಿಸಿ, ತಾಲೂಕು ಪಂಚಾಯತಿಯಿಂದ ಜಿಲ್ಲೆಯ ಮುಖಾಂತರ ಅದನ್ನು ವಸತಿ ನಿಗಮಕ್ಕೆ ಕಳಿಸಿಕೊಡುವಂಥದ್ದು. ಇದೊಂದು ಪ್ರೋಸೆಸ್. ಆ ಪ್ರೋಸೆಸ್ ಪ್ರಕಾರ ಆ ಒಂದು ಬೇಡಿಕೆಯನ್ನು ಸಲ್ಲಿಸ್ತಾರೆ. ಸರ್ಕಾರ ಘೋಷಣೆ ಮಾಡ್ತದೆ, ಈ ವರ್ಷ ಇಷ್ಟು ಮನೆಯನ್ನು ಮಂಜೂರು ಮಾಡ್ತಾ ಇದ್ದೇವೆ, ಆ ಪಂಚಾಯತಿನ ಬೇಡಿಕೆಗೆ ಅನುಗುಣವಾಗಿ ಹಂಚಿಕೆ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಆ ಪ್ರಕಾರ ಮನೆಗಳ ಹಂಚಿಕೆ ಆಗ್ತದೆ. ಇವತ್ತು 1.5 ವರ್ಷದಲ್ಲಿ ಇವರು ಎಷ್ಟು ಮನೆ ಕೊಟ್ಟಿದ್ದಾರೆ ಅಂತೇಳಿ ಹೊಸ ಮೊನ್ನೆ ಹೇಳಿದರು, 250 ಮನೆಯನ್ನು ಕೊಟ್ಟಿದ್ದೇವೆ ಅಂತೇಳಿ. 1.5 ವರ್ಷದಲ್ಲಿ ಈ 1400 ಮನೆಯನ್ನು ಮರೆಮಾಚುವಂಥ ಕೆಲಸ ಯಾಕೆ ಮಾಡಬೇಕು ಅಂತ ಹೇಳುವಂಥದ್ದು. ಇವತ್ತು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಜನಪ್ರತಿನಿಧಿ ಆದವರು ಜನರನ್ನು ತಪ್ಪು ದಾರಿಗೆ ಎಳೆಯಬಾರ್ದು, ಸಾರ್ವಜನಿಕರನ್ನು ತಪ್ಪು ದಾರಿಗೆ ಎಳೆಯಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ವ್ಯಾಪಕವಾಗಿ dengue ಇಡೀ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಬಹುಶಃ ಕೋವಿಡ್ ರೀತಿಯಲ್ಲಿ ಇವತ್ತು ಹರಡ್ತಾ ಇದೆ. ಇಷ್ಟ ತನಕ dengue ಇಷ್ಟು ವ್ಯಾಪಕವಾಗಿ ಹರಡ್ತಾ ಇರಲಿಲ್ಲ. ಪುತ್ತೂರಿನ ಖಾಸಗಿ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಆಸ್ಪತ್ರೆ, ಎಲ್ಲಿ ಹೋದರೂ ಎಲ್ಲ ಜ್ವರದ ಪೇಷಂಟ್ಗಳು. ನಾನೀಗ ಬರಬೇಕಿದ್ರೆ ಬ್ಲಡ್ ಬ್ಯಾಂಕಲ್ಲಿ ಕ್ಯೂ ಇದೆ. ಯಾವುದಕ್ಕೆ? ಬ್ಲಡ್ಡಿಗೆ. ಪ್ಲೇಟ್ಲೆಟ್ ಕಡಿಮೆ ಆದಕ್ಕೆ ಪ್ಲೇಟ್ಲೆಟ್ ಕಮ್ಮಿ ಆದಕ್ಕೆ ರಕ್ತ ಕೊಡಲಿಕ್ಕೆ ಅಷ್ಟು ವ್ಯಾಪಕವಾಗಿ dengue ಹರಡ್ತಿರುವಂಥ ಸಂದರ್ಭದಲ್ಲಿ ಈ ಸರ್ಕಾರ ಗಾಢ ನಿದ್ರೆಯಲ್ಲಿದೆ. ಬಹುಶಃ ನನಗೆ ಕಾಣ್ತದೆ ಕೋವಿಡ್ ಕೇರ್ ಸೆಂಟ್ರಲ್ಲಿದ್ದಾಗೆ ಏನು ಈ ಸರ್ಕಾರ ಇದೆ ಅಂತೇಳಿ. ಕೋವಿಡ್ ಕೇರ್ ಸೆಂಟ್ರಲ್ಲಿ ಗೊತ್ತಲ್ಲ ನಿಮಗೆ, ಬಾಗಿಲು ಹಾಕಿ ಮಾಸ್ಕ್ ಹಾಕಿ ಒಳಗೆ ಕೂತಂಥ ಆ ಪೇಷಂಟ್ಗಳು ಹೆಂಗೆ ಯಾವ ರೀತಿ ಇದ್ದರೋ ಅದೇ ರೀತಿಯಲ್ಲಿ ಇವತ್ತು ಕರ್ನಾಟಕದ ಈ ಕಾಂಗ್ರೆಸ್ ಸರ್ಕಾರ ಇದೆ.